ಬರಬೇಕಾದ್ರೆ ಏನಾದರೂ ಒಂದು ತಗೊಬಂತ ಹೇಳಿದ್ದೆ, ಸೊ ತಗೊಳ್ತಾ ಇದ್ದೀನಿ, ಯಾರಿಗೂ ಗೊತ್ತಿಲ್ಲ. ಸೆಕ್ಯೂರಿಟಿ ಬಂತು, ಓಡು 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 ಓಡು. ಆಗ ಅಲ್ಲಿ ಡೈಲಾಗ್ ಜ್ಞಾಪಕ ಬರುತ್ತೆ, ಒಂದೂವರೆ.
ಬರ್ಲಾ ಮಾಮ, ಬರ್ಲಾ ಮಾಮ.
ಕಂಪ್ಲೀಟ್ ರಾತ್ರಿ ten thirty to six thirty.
Bye bye, tata, good bye.
Security ಅಲ್ಲೇ ಬರ್ತವನೆ.
आप यहाँ क्या कर रहे हैं? आप यहाँ पे इतना टाइम पे क्या कर रहे हैं?
ಸೊ ಮಿಸ್ ಮಾಡ್ದಂಗೆ ವಾಚ್ ಫುಲ್ ವಿಡಿಯೋ. ದಯವಿಟ್ಟು ಪ್ಲೀಸ್ ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಿಮ್ ಮುಂದೆ ಒಂದು ಹೊಸ ಬ್ಲಾಗ್ ಜೊತೆ, ಒಂದು ಹೊಸ ಚಾಲೆಂಜ್ ಜೊತೆ ಬರ್ತಾ ಇದ್ದೀನಿ. ಒಂದು ಬ್ಲಾಗ್ ಮಾಡುವಂತ ಒಂದು ಚಾಲೆಂಜ್ ಕೊಟ್ಟಿದ್ದಾರೆ. ಅದೇನ್ ಚಾಲೆಂಜ್ ಅಂತ ನಮ್ಮ ಅಣ್ಣನ ಕಡೆಯಿಂದ ಕೇಳಿಸ್ತೀನಿ, ಬನ್ನಿ.
ಸೊ ಇವತ್ತು ನಾನು ಇವರು ಕೊಟ್ಟಿರೋ ಚಾಲೆಂಜ್ ಬಂದು, ಸೊ ಇವತ್ತು ಕಂಪ್ಲೀಟ್ ರಾತ್ರಿ ten thirty to six thirty Forum mall ಇವರು ಒಬ್ಬರೇ ಕಂಪ್ಲೀಟ್ ನೈಟ್ ಸ್ಟೇ ಆಗಬೇಕು. ಯಾವುದೇ ಥರ ಸಪೋರ್ಟ್ ತಗೊಳ್ಳೋ ಹಾಗಿಲ್ಲ, ಸೊ ಯಾರ್ದು ಹೆಲ್ಪ್ ತಗೊಳ್ಳೋ ಹಾಗಿಲ್ಲ. ಅದ್ರ ಜೊತೆಗೆ ಯಾರ ಮೇಲೂ ಜಗಳ ಮಾಡಿಕೊಂಡ್ರೆ ತುಂಬ ಶಾಂತ ರೀತಿಯಿಂದ ವಿಡಿಯೋ ಮಾಡ್ಕೊಂಡು ಬರಬೇಕು ಅಂತ ಚಾಲೆಂಜ್ ಕೊಟ್ಟಿದ್ದೀವಿ. ಸೊ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ನಂಬಿಕೆ ನನಗೆ ಕೂಡ ಇದೆ ಕಂಪ್ಲೀಟ್ ಮಾಡ್ತಾರೆ ಅಂತ. So all the best Shiva, all the best.
Okay, ಹಾಗಾದ್ರೆ ನಾನು ನಿಮ್ಗೆ ಸಿಗ್ತೀನಿ. ಫುಲ್ ಕ್ರೇಜಿ ಆಗಿರುತ್ತೆ ಚಾಲೆಂಜ್ ಅಂತೂ, ಒಂಥರ ಕಳ್ಳ ಪೊಲೀಸ್ ತರ ಇರುತ್ತೆ. ಯಾಕಂತಂದ್ರೆ Mall ಅಂದ್ರೆ ನಿಮಗೆ ಗೊತ್ತಲ್ಲ, ಸೆಕ್ಯೂರಿಟಿ ಎಲ್ಲ ಫುಲ್ ಅಲರ್ಟ್ ಆಗಿರ್ತಾರೆ, ನಾಯಿ ತರ ಸರ್ಚ್ ಮಾಡ್ತಿರ್ತಾರೆ. ಅವ್ರಗಳ ಮಧ್ಯ ಹೆಂಗಿರೋದಂತ ನಂಗೆ ಗೊತ್ತಾಗ್ತಿಲ್ಲ. ಸೊ ಮಿಸ್ ಮಾಡ್ದಂಗೆ watch full video.
One hour later.
Welcome back. So finally ಬಂದಾಗಿದೆ. ನಮ್ಮ ಅಧ್ಯಕ್ಷ ಹೇಳಿ ಹೇಳಿರೋ ಕಂಡೀಷನ್ಸ್ ಏನಪ್ಪಾ ಅಂತಂದ್ರೆ, ಒಳಗಡೆ ಯಾರು ಸಪೋರ್ಟ್ ತಗೊಳಂಗಿಲ್ಲ, ಹತ್ತುವರೆಗೆ ಸ್ಟಾರ್ಟ್ ಮಾಡಬೇಕು, ಆರೂವರೆಗೆ ಎಂಡ್ ಮಾಡಬೇಕು, ಅವಾಗ ಅವಾಗ ಟೈಮ್ ತೋರಿಸ್ತಾ ಇರಬೇಕು, ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ಬೇಕು ಅವ್ರಿಗೆ. ಮತ್ತೆ ಅದಲ್ಲದೆ ಇನ್ನೂ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಅದ್ರ ಜೊತೆಗೆ. ಅದೇನಪ್ಪ ಅಂತಂದ್ರೆ, ಅಲ್ಲಿಂದ ಏನಾದ್ರೂ ಒಂದು ಐಟಮ್ನ ದೇಪ್ಕೊ ಬರ್ಬೇಕು. ಸಣ್ಣದಾರ ಆಗ್ಬೋದು, ದೊಡ್ಡದಾರ ಆಗ್ಬೋದು. ಯಾವತ್ತು ಮಾಡಿರ್ಲಿಲ್ಲ ಈ ತರ, ಇವತ್ತು ಫಾರ್ the first time ಈ ತರ ಮಾಡ್ತಾ ಇರುವಂತ ಸಾಹಸ. ಬಂದಿದ್ದೀವಿ. That mall is ನಮ್ಮ Forum mall.
ಹೊರಗಡೆ ಹೋಗ್ತಾ ಇದ್ದೀನಿ. ಫೋನ್ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋದ್ರೆ I think ಸೆಕ್ಯೂರಿಟಿಗಳಿಗೆ ಡೌಟ್ ಬರ್ಬೋದು. ಇವಾಗಲೇ ನೀವು ನೋಡ್ಬೋದು ಟೈಮ್ ಎಷ್ಟಾಗಿದೆ ಅಂತ, ಟೆನ್ ಫಾರ್ಟಿ ಫೈವ್ ಆಗಿದೆ. ನಾನು ನಾನು ಬಂದಿದ್ದು ಕರೆಕ್ಟಾಗಿ mall ಹತ್ರ ಟೆನ್ ತರ್ಟಿ ಫೈವ್ಗೇನೋ ಬಂದೆ, ಈಗ ಫಾರ್ಟಿ ಫೈವ್ ಆಗಿದೆ. ಹೊರಗಡೆ ಬಂದಲ್ಲ ಹತ್ತು ನಿಮಿಷ. ಅಣ್ಣ, ಎಷ್ಟು ಜನ ಸೆಕ್ಯೂರಿಟೀಸ್ ಇದ್ದಾರೆ ಅಂತಂದರೆ ನಿಮ್ಗೆ ಒಂದ್ಸಲ ತೋರಿಸ್ತೀನಿ. ಅಲ್ಲೊಬ್ರು ಸೆಕ್ಯೂರಿಟಿ ಇದ್ದಾರಾ, ಅಲ್ಲೊಬ್ರು ಸೆಕ್ಯೂರಿಟಿ ಇದ್ದಾರೆ, ಇಲ್ಲಿಬ್ರು ಇದ್ದಾರೆ, ಇನ್ನ ಕೆಳಗಡೆನೂ ಇದ್ದಾರೆ, ಅಲ್ಲಿ ಅಲ್ಲಿ. ಟೈಮು ಹನ್ನೊಂದುವರೆ ಆಗಿದೆ. ಇಲ್ಲಿ ಬರ್ಗರ್ ಕಿಂಗ್ ಹತ್ರ ಕೂತಿದ್ದೀನಿ. ಇಲ್ಲೇ ಸೆಕ್ಯೂರಿಟಿ ಹೋಗ್ತಿದ್ದಾರೆ. ಸೆಕ್ಯೂರಿಟಿ ಹೋಗ್ಬೇಕಾದ್ರೆ ನನ್ನ ನೋಡ್ಕೊಂಡು ಹೋದ್ರು, ಡೌಟ್ ಬಂದಿರಲ್ಲ ಅನ್ಸುತ್ತೆ. Challenge ತಗೋಬಿಟ್ಟಿದ್ದೀನಿ, ಬೆಳಿಗ್ಗೆ ಆರೂವರೆವರೆಗೂ ಇರಬೇಕು ಅಂತ. ಇವಾಗ ಇನ್ನು ಒನ್ ಅವರ್ ಅಷ್ಟೇ ಆಗಿರೋದು. ಇನ್ನು ಹನ್ನೆರಡೂವರೆ, ಒಂದೂವರೆ, ಎರಡೂವರೆ, ಮೂರುವರೆ, ನಾಲ್ಕೂವರೆ, ಐದೂವರೆ, ಆರೂವರೆ, ಏಳು ಅವರ್ ಹೆಂಗಿರೋದು ಅಂತಲೇ ಗೊತ್ತಾಗ್ತಿಲ್ಲ. ಇದೇ ಖುಷಿಗೆ ಒಂದು ಡೈಲಾಗ್ ಹೊಡಿತೀನಿ, ಕೇಳಿಸ್ಕೊಳ್ಳಿ. ನುಗ್ಗೋ ಬುಲೆಟ್ ಯಾವನಾದ್ರೇನಾ
ನುಗ್ತಾ ಇರದೆ, ಎದೆ ಸೀಳ್ತಾ ಇರದೆ.
ಅಣ್ಣ, ಸೆಕ್ಯೂರಿಟಿಗಳು ಓಡಾಡ್ತಾನೆ ಇದ್ದಾರೆ ನೋಡಿ, ಹೆಂಗ್ ಹೋಯ್ತವನೆ ಕಜ್ಜಿ ಕುಯ್ತಾನ ಮಗ. ಇದೊಂದು ಯಾವುದೋ ಜಾಗದಲ್ಲಿ ಕೂತಿದ್ದೀನಿ, ಇದು ಯಾರಿಗೂ ಅಷ್ಟೊಂದು ಕಾಣಲ್ಲ. ಅಲ್ಲೂ ಕೂಡ ಗ್ಲಾಸ್ ಇದೆ, ಇಲ್ಲೂ ಗ್ಲಾಸ್ ಇದೆ. ಈ ಕಾರ್ನರಲ್ಲಿ ಕೂತಿದ್ದೀನಿ ನಾನು. ಕಾಣಿಸಿದ್ರೆ ಇಷ್ಟು ಮಾತ್ರ ಕಾಣಿಸುತ್ತೆ ಅಷ್ಟೇ. ಬಟ್ ಈ ಕಡೆ ಯಾರು ಅಷ್ಟೊಂದು ಜನ ಯಾರು ಬರ್ತಿಲ್ಲ. ಈ ಕಡೆ ಫುಲ್ ಕವರ್ ಆಗಿದೆ. ಮೂಲೆಯಲ್ಲಿ ಒಬ್ಬನೇ ಕೂತಿದ್ದೀನಿ ನಾನು. ಟೈಮ್ ಕಿತ್ನಾರೇ, ಟೈಮ್ ಟ್ವೆಲ್ ತರ್ಟಿ ಒನ್ ರೇ ಅಣ್ಣ, ಎರಡು ಅವರ್ ಆಗಿದೆ. ಆ್ಯಕ್ಚುಲಿ ಇಲ್ಲಿಂದ ತುಂಬ ಸೇಫ್ ಆಗಿರ್ಬೇಕು ನಾನು, ಇಲ್ಲಾಂತಂದ್ರೆ ಚಾಲೆಂಜ್ ಸೋತ್ ಬಿಡ್ತೀನಿ. ತುಂಬ ಬೇಜಾರು ಬಿಲ್ಡಪ್ ಎಲ್ಲ ಕೊಟ್ಬಿಟ್ಟಿದ್ದೀನಿ.
One hour later.
Time ಎಷ್ಟು ಗೊತ್ತಾ? ಒಂದೂವರೆ. ಬೇರೆ ಕಡೆ ಪ್ಲೇಸ್ ನೋಡ್ಕೊಳ್ಳೋಣ. ಒಂದೂವರೆ ಆಗಿದೆ. ಇನ್ನು ಎರಡೂವರೆ, ಮೂರುವರೆ, ನಾಲ್ಕೂವರೆ, ಐದೂವರೆ, ಆರೂವರೆ, ಇನ್ನು ಐದು ಅವರ್ ನೋಡೋಕೆ ಅಂತ ಇದ್ದು ಎರಡು ಅವರ್ ಕಳೆದು ಬಿಟ್ಟಿದ್ದೀನಿ ಇಲ್ಲೇ. ಇವರು ಕೂಡ ಬರ್ಗರ್ ಕಿಂಗ್ ಅವರು ಕೂಡ ಕೇಳಿದ್ರು ನನ್ನ, ಏನಕ್ಕೆ ಕೂತಿದ್ದೀರಾ, ಏನು ಮಾಡ್ತಾ ಇದ್ದೀರಾ ಇಲ್ಲಿ, ಮನೆಗೆ ಹೋಗಲ್ವಾ ಅಂತೆಲ್ಲ ಕೇಳಿದ್ರು. ಇಲ್ಲ, ನನ್ನ ಫ್ರೆಂಡ್ ಬರಬೇಕು ಅಂತ ಹೇಳಿ ಸುಮ್ಮನೆ ಇಲ್ಲೇ ಕೂತಿದ್ದೀನಿ.
ಸೊ ಫೈನಲಿ ಈ ಪ್ಲೇಸಿಂದ ಬೇರೆ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ.
ಯಾರು ಏನು ಮಾಡುವರು ನನಗಿನ್ನು ಏನು ಮಾಡುವರು.
ಟೈಮ್ ಬೇರೆ ಒಂದು ಮುಕ್ಕಾಲಾಗಿತ್ತು. ವೀಡಿಯೋ ಮಾಡ್ತಿರ್ಬೇಕಾದ್ರೆ ಸೆಕ್ಯೂರಿಟಿ ನನ್ನ ಕಡೆ ನೋಡ್ತಿದ್ದ, ಆಮೇಲೆ ನನ್ನ ಕಡೆನೇ ಬರೋಕ್ಕೆ ಶುರು ಆದ.
ಸೆಕ್ಯೂರಿಟಿ ಅಲ್ಲೇ ಬರ್ತವನೆ, ಓಡು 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 ಓಡು.
ನಾನು ಓಡೋದು ನೋಡಿ ಸೆಕ್ಯೂರಿಟಿ ಕೂಡ ನನ್ನ ಹಿಂದೆ ಓಡ್ ಬರೋಕ್ಕೆ ಶುರು ಆದ. ಅಷ್ಟೆಲ್ಲ ನಾನು ಲಿಫ್ಟ್ ಹತ್ರ ಬಂದೆ, ಫೋರ್ತ್ ಫ್ಲೋರಿಂದ ತರ್ಡ್ ಫ್ಲೋರ್ಗೆ ಹೋಗೋಣ ಅಂತ. ಆದರೆ ಲಿಫ್ಟಲ್ಲಿ ಆಗಿದ್ದೇ ಬೇರೆ.
ಆ್ಯಕ್ಚುಲಿ ಇವಾಗ ಎಲ್ಲೋ ಬೇಕಂತ ಗೊತ್ತಾಗ್ತಿಲ್ಲ ನನಗೆ. ನನ್ನ ಪ್ರಕಾರ
ಲಿಫ್ಟೇ ನನಗೆ ಬೆಸ್ಟು ಪ್ಲೇಸ್ ಅಂತ ಅನಿಸ್ತದೆ. ಕ್ಯಾಮ್ರಾ ಬೇರೆ ಇದೆಯಲ್ಲಪ್ಪ ಇಲ್ಲಿ, ನೋಡಿ ಹಿಡ್ಕೊಬಿಟ್ರೆ ಏನು ಕತೆ. ನನ್ನ ಪ್ರಕಾರ ಲಿಫ್ಟು ಆಗಲ್ಲ, ಕ್ಯಾಮ್ರಾ ಇದೆ. ಯಪ್ಪ, ಲೈಟ್ ಆಫ್ ಆಗೋಯ್ತು. ಓಹ್, ಲೈಟ್ ಆಗೋಯ್ತು. ಒಂದು ಸೆಕೆಂಡ್ ಲಿಫ್ಟ್ ಆಗೋ ಆಫ್ ಆಗೋಯ್ತು ಗುರು, ಭಯ ಆಗೋಯ್ತು ನನಗೆ. ಅದಕ್ಕೆ ಆಚೆ ಬಂದ್ಬಿಟ್ಟು ನಾನು. ಏನು ಮಾಡೋದು ಇವಾಗ, ಎಲ್ಲೋಗೋದು? ಇದ್ಯಾವುದೋ ಕತ್ರಿನಾ ಕೈಫು ಊರ್ವಶಿ ರೇಟು ನನಗೆ ಯಾರೋ ಗೊತ್ತಿಲ್ಲ. ಇದು ಹಿಂದೆ ನಿಂತಿದ್ದೀನಿ.
ನಾನ್ರಿ ಲಲ್ಲಿ.
ಹ್ಞೂ, ಏನೋ ಮಾಡೋಣ. ಫೋರ್ತ್ ಫ್ಲೋರಿಂದ ತರ್ಡ್ ಫ್ಲೋರ್ಗೆ ಬಂದೆ. ಹೋಗ್ತಿರ್ಬೇಕಾದ್ರೆ ಸೆಕ್ಯೂರಿಟಿ ನನಗೆ ಕಾಣಿಸ್ಕೊಬಿಟ್ಟ. ಸೊ ನಾನು ಮುಂದೆ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ವಾಪಸ್ ಹೊರಟೋದೆ. ಆದರೆ ಅಲ್ಲಿಂದ ನಾನು ವಾಪಸ್ ಹೋಗ್ತಿರ್ಬೇಕಾದ್ರೆ ಸೆಕ್ಯೂರಿಟಿ ನಾನು ನೋಡ್ಕೊಬಿಟ್ಟ. ನನಗೆ ಗೊತ್ತಿಲ್ದ್ರೆ ಹಂಗೆ ಮುಂದೆ ಬರ್ತಿರ್ಬೇಕಾದ್ರೆ ಹಿಂದಿನ ಬರ್ತಿದ್ದ. ಒಂದ್ಸಲ ತಿರುಗಿ ನೋಡಿದೆ, ಸೆಕ್ಯೂರಿಟಿ ಬಂದ್ಬಿಟ್ಟ. ಸೆಕ್ಯೂರಿಟಿ ಬಂದ, ಓಡು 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 ಓಡು.
Run. Fifteen minutes later.
Security ಬಂದ್ಬಿಟ್ಟಿದ್ದ. Just miss. Video ಮಾಡ್ತಿದ್ದೆ, ಸದ್ಯ ಓಡ್ಬಂದ್ಬಿಟ್ಟೆ ಅಲ್ಲಿಂದ. ಯಪ್ಪ, ಸದ್ಯ ಏನೂ ಆಗದೆ ಇದ್ರೆ ಸಾಕಪ್ಪ. ಏನು ಮಾಡೋದು? ಥೂ, ಒಬ್ಬೊಬ್ಬನೆಲ್ಲ ಸುತ್ತಾಡ್ಬಾರ್ದು ಕಣ್ರಿ. ನೋಡೋಣ ಬನ್ನಿ. ಭಯ ಆಗ್ತೈತೆ. ಸೆಕ್ಯೂರಿಟೀಸ್ ಕೂಡ ಯಾರೂ ಇಲ್ಲ ಇಲ್ಲಿ. ಎಲ್ಲಿದ್ದೀನಂತನೂ ಗೊತ್ತಾಗ್ತಿಲ್ಲ ನನಗೆ. ಎಲ್ಲಿದ್ದೀನಿ ಇವಾಗ? ನಾನು ಈ ಕಡೆ ಬಂದಿದ್ದೀನೋ? ಮತ್ತೆ ಟೋರಿದೆ, ನೋಡೋಣ ಬನ್ನಿ. ಯಪ್ಪ, ನೀವು ನಂಬಲ್ಲ, ಜಾಗಗಳು ಹೆಂಗೆ ಹೆಂಗಿವೆ ಅಂತಂದರೆ ಫುಲ್ ಖಾಲಿ. ಅಯ್ಯೋ ನೋಡ್ತಿದ್ರೇ ಸುಮ್ಮನೆ ಭಯ ಆಗ್ಬಿಡುತ್ತೆ. ಆವಾಗಲೇ ಆ ಕಡೆ ಹೋಗೋಣ ಅಂತಿದ್ದೆ, ಬಟ್ ಆದರೆ ಸುಮ್ಮನೆ ಯಾಕೆ ಆಮೇಲೆ ಭಯ ಆಗ್ತಿತ್ತು ಬೇರೆ, ಅದಕ್ಕೆ ಹೋಗಲಿಲ್ಲ. ಸೀರಿಯಸ್ಲಿ ಅದು ನೋಡ್ತಿದ್ರೇ ಯಾವುದೋ ಗೌರ್ಮೆಂಟ್ ಹಾಸ್ಪಿಟಲ್ ಇದಿರುತ್ತಲ್ಲ, ಅಲ್ಲಿ ಹೋಗ್ತಿದ್ದೀನೇನೋ ಅಂತ ಅನ್ನಿಸ್ಬಿಡುತ್ತಾ. ಆ ಜಾಗ ನೋಡ್ತಿದ್ರೇ ಭಯ ಆಗ್ತಿರುತ್ತೆ ನನಗೆ. ಓ, ಮತ್ತೆ ಇಲ್ಲಿಗೆ ಬಂದೆ, ಎಂಟ್ರೆನ್ಸ್ ಹತ್ರ ಬಂದೆ ಈಗ. ಆ ಕಡೆ ಲೆಫ್ಟ್ ಸೈಡ್ ಹೋಗಿದ್ದೆ ನಾನು, ಜಾಸ್ತಿ ರೈಟಲ್ಲಿದ್ದೆ, ಬಟ್ ಲೆಫ್ಟಲ್ಲಿ ಹೋದೆ. ಯಾರೂ ಇಲ್ಲ. ಸುಮ್ಮನೆ ಹಿಂಗೆ ಸುತ್ತಾಡೋದು ಚೆನ್ನಾಗಿರಲ್ಲ, ಎಲ್ಲಾದರೂ ಒಂದು ಕಡೆ ಕುತ್ಕೋಬೇಕು.
ನಾನೊಬ್ಬನೇ ಕೂತಿರೋದಿಲ್ಲಿ. ಅದ್ಯಾವುದೋ ಒಂದು ಜಾಗಕ್ಕೆ ಹೋಗ್ತೀನಿ, ಅದ್ಯಾವುದೋ ಒಳ್ಳೆ ನೋಡೋಕೊಳ್ಳೆ ಭೂತ್ ಬಂಗ್ಲೆ ಅವಳು ರೂಮ್ ಇದ್ದಿದ್ದಂಗೆ ಇರುತ್ತೆ. ಮೊದಲೇ ತುಂಬ ಜನ ಹೇಳ್ತಾ ಇರ್ತಾರೆ ಮಾಲಲ್ಲಿ ದೆವ್ವ ಇರುತ್ತೆ ಅಂತ. ಒಬ್ಬೊಬ್ರು ನಡ್ಕೊ ಹೋಗ್ತಿದ್ರೆ ನಾಗವಲ್ಲಿ ಡೈಲಾಗ್ ಜ್ಞಾಪಕ ಬರುತ್ತೆ. ಇನ್ನೊಂದು ಅರುಂಧತಿ ಫಿಲಮ್ದು ಬರುತ್ತೆ. ಮೇನ್ ಇನ್ನೂ ಒಂದು ಕಾಂಚನ ಫಿಲಮ್ದು ಆ ಅಪ್ಪಾ ಎಲ್ಲ ಒಟ್ಟಿಗೆ ಬರ್ತೈತೆ ಮೈಂಡಿಗೆ, ಎಲ್ಲ ಜ್ಞಾಪಕ ಬರ್ತೈತೆ. ಹೋಗೋಕ್ಕೆ ಭಯ ಆಗ್ತೈತೆ ನನಗಂತೂ. ದಯವಿಟ್ಟು ಪ್ಲೀಸ್ ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಅಟ್ ಪ್ರೆಸೆಂಟ್ ಇವಾಗ ಸಬ್ಸ್ಕ್ರೈಬ್ ಮಾಡಿ. ಅಣ್ಣ ಸರಿ, ನಾನು ಹೋಯ್ತಣ್ಣ, ಎಲ್ಲಾರು ಔಸ್ಕೋಬೇಕು ಬೇಗ ಓಡೋಗ್ಬಿಟ್ಟು. ಗುರು ಯಾರು ಇಲ್ಲ, ಇದ್ಯಾವುದೋ ಸಂದಿಲ್ ಕೂತಿದ್ದೀನಿ. ಒಂದು ನಿಮಿಷ ತೋರಿಸ್ತೀನಿ, ನೋಡ್ಬೋದು ಯಾರೂ ಇಲ್ಲ ಇಲ್ಲ ಇಲ್ಲಿ. ಟೈಮು ಎರಡೂವರೆ ಆಗ್ತಿದೆ. ಹಾ
A few moments later.
ಅರೆ ಬೈ,
आप यहाँ क्या कर रहा है? आप नहीं यहाँ पे नहीं आने का, आप जाने का।
ಅಚ್ಚಾ ठीक है।
आप यहाँ पे इतना टाइम पे क्या कर रहा है?
अरे ये कुछ नहीं, ऐसा ही क्या?
ये टाइम में आप यहाँ से निकल जाइए अभी।
अच्छा कुछ नहीं कर रहा था, जैसे ऐसा ही। ठीक है, हम जाते हैं, ठीक है।
हाँ।
ಕ್ಲೀನರು ಸೆಕ್ಯೂರಿಟಿ ಕರ್ಕೊಬರ್ತೀನಿ ಅಂತ ಹೇಳ್ತಿದ್ದ, ನಾನು ಕನ್ವಿನ್ಸ್ ಮಾಡಿದೆ ಅಂತೂ ಇಂತೂ. ಸೆಕ್ಯೂರಿಟಿ ಆಗ್ಬಿಟ್ಟಿದ್ರೆ ಸೀದಾ ಕರ್ಕೊಂಡು ಹೋಗ್ಬಿಡ್ತಿದ್ದ ಕ್ಯಾಬಿನ್ಗೆ. ಇನ್ನೂ ಎರಡೂವರೆ, ಮೂರುವರೆ, ನಾಲ್ಕೂವರೆ, ಐದೂವರೆ, ಆರೂವರೆ, ನಾನು ನಾಲ್ಕು ಅವರ್ ವೆಯ್ಟ್ ಮಾಡಬೇಕು. ಜಾಗ ಬಂದಿದ್ದೀನಿ, ಇದು ಕೂಡ ಡಸ್ಟ್ಬಿನ್ ಜಾಗನೇ. ಇಲ್ಲೂ ಬರ್ಬೋದೇನೋ ಅನ್ಸುತ್ತೆ, ಬಟ್ ಗೊತ್ತಿಲ್ಲ. ಇಲ್ಲೇ ಸುಮ್ಮನೆ ಸ್ಟೇ ಆಗೋಯ್ತೀನಿ ಸುಮ್ಮನೆ ಸ್ವಲ್ಪ ಹೊತ್ತು. ಕುತ್ಕೊಳ್ಳೋದು ಬೇಡ ಅನ್ಸುತ್ತೆ. ಸುಮ್ಮನೆ ನಿಂತಿದ್ದೀನಿ. ಸದ್ಯ ಅವ್ರು ಯಾರೋ ಕ್ಲೀನರ್ ಬಂದರು ಅವ್ರು ಹೇಳ್ತಾರೋ ಹೇಳೋಲ್ಲ ಗೊತ್ತಿಲ್ಲ. ಇಲ್ಲಾರೋ ಸೆಕ್ಯೂರಿಟಿ ಬರ್ತಾವ್ರೆ ಅನ್ಸುತ್ತೆ, ನೋಡ್ತೀನಿ. ಯಾರೂ ಸೆಕ್ಯೂರಿಟಿ ಇಲ್ಲ ಇಲ್ಲಿ. ಸೌಂಡ್ ಬಂತು ನನಗೆ ಸೆಕ್ಯೂರಿಟಿ ವಾಯ್ಸು, ಬಟ್ ಗೊತ್ತಿಲ್ಲ. ಈ ಜಾಗನ ಯಾಕೋ ಸೇಫ್ ಅಲ್ಲ ಅನ್ನಿಸ್ತೈತೆ. ಇಲ್ಲೂ ಇಲ್ಲೂ ಕಸದ ಬೂಟಿ ಐತೆ, ಇಲ್ಲೂ ಬಂದರೂ ಬಂದ್ಬಿಡ್ಬೋದು. ಬೇರೆ ಕಡೆ ಓಡೋಗ್ಬಿಡ್ತೀನಿ.
Ten minutes later.
One seven.
खत्म, bye bye, tata, good bye, गया।
और अभी तो रुको, क्लाइमैक्स अभी बाकी।
ಕೊನೆಗೂ ಸಿಗಾಕೊಂಡೇ ಬಿಟ್ಟೆ. ಅದಾದಮೇಲೆ ಸೆಕ್ಯೂರಿಟಿ ತುಂಬ ಪ್ರಶ್ನೆಗಳೆಲ್ಲ ಕೇಳಿದೆ. ಕೊನೆಗೆ ಲಿಫ್ಟ್ ಹತ್ರ ಕರ್ಕೊಂಡೋಗಿ ಬಿಟ್ಟು ಗ್ರೌಂಡ್ ಫ್ಲೋರ್ ಹತ್ತದ ನಾನು ಸೆಕೆಂಡ್ ಫ್ಲೋರಲ್ಲಿ ಇಳ್ಕೊಬಿಟ್ಟೆ. ಅಲ್ಲಿಂದ ಫಸ್ಟ್ ಫ್ಲೋರ್ಗೆ ಬಂದಿದ್ದೀನಿ. ನೋಡೋಣ ಮುಂದೆ ಏನಾಗುತ್ತಂತ. ಫಸ್ಟು ವಾಶ್ರೂಮ್ ಒಳಗಡೆ ಹೋಗೋಣ. ವಾಶ್ರೂಮ್ಗಿಂತ ಜೆಂಟ್ಸ್ ವಾಶ್ರೂಮ್ಗಿಂತ ನಂಗೆ ಒಳ್ಳೆ ಪ್ಲೇಸ್ ಇನ್ನು ಯಾವುದೂ ಇಲ್ಲ. ಯಾವುದು ಇದು? ವಾಶ್ರೂಮಲ್ಲಿದ್ದೀನಿ. ಇಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ. ಗುರು, ಇಲ್ಲೇ ಬಾತ್ರೂಮಲ್ಲಿ ಕೂತಿದ್ದೀನಿ. ಯಾರೋ ಬಂದವ್ರೆ ಗುರು. ಲೈಟ್ ಆಫ್ ಮಾಡ್ಬಿಟ್ರು ಗುರು. ಲೈಟ್ ಬೇರೆ ಆಫ್ ಮಾಡ್ಬಿಟ್ಟವ್ರೆ. ಬಾತ್ರೂಮಲ್ಲಿ ಬೇರೆ ಒಬ್ಬನೇ ಕೂತಿದ್ದೀನಿ ನಾನು. ನಾನು ಕಾಣಿಸ್ತಿಲ್ಲ ನಿಮಗೆ? ಹಂಗೆ ನಿಮಿಷ ಕಾಣಿಸ್ತಾ ಇದ್ದೀನಾ? ಏನು ಮಾಡೋದು ಇವಾಗ? ಭಯ ಆಗ್ತಿತ್ತು ಗುರು. ಜೋರಾಗಿ ಮಾತಾಡೋಕ್ಕೂ ಆಗಲ್ಲ. ಏನಿದು ಸಡನ್ ಆಗಿ? ದೆವ್ವ ಗಿವ್ವ ಇದೆಯಾ ಇಲ್ಲಿ? ಸಡನ್ನಾಗಿ ಫ್ಲಾಶ್ ಆನ್ ಆಗೋಯ್ತು. ಏನಿದೆ ಇಲ್ಲಿ? ಏನೂ ಇಲ್ಲ. ಸಡನ್ನಾಗಿ ಫ್ಲಾಶ್ ಆನ್ ಆಗೋಯ್ತು. ಸ್ವಲ್ಪ ಸ್ವಲ್ಪ ನೋಡ್ತೀನಿ ನನಗೆ ಆಚೆ ಕಡೆ ಯಾರಿದಾರಂತ. ಯಾರೂ ಇಲ್ಲ ಗುರು. ಯಾರೋ ಬರ್ತಾರೆ, ಯಾರೋ ಬರ್ತಾವ್ರಿ. ನಾನು ಬೇರೆ ಇದ್ಯಾವುದು ಬಕೆಟು ಟನ್ ಅಂತ ಹೊಡೆದ್ಬಿಟ್ಟೆ. ಸುಮ್ಮನೆ ಕೂತ್ಕೊಳ್ಳೋಣ, ಏನು ಮಾತಾಡೋದು ಬೇಡ. ಓ, ಹುಡ್ಕಾಡ್ತವ್ರೆ. ಯಾರೋ ಬರ್ತಿದ್ದಾರೆ. ಯಾರೋ ಬಂದರು, ಯಾರೋ ಬಂದರು.
ಹಾ ಹ್ಮ್ ಆಯ್ತು, ತೆಗೀರಿ. ಹಾ, ತೆಗೆದುಕೊಡ್ರಿ.
ಗುರು, ಅವನು ಯಾವನು ಗುರು ಹಂಗೆ ಬಂದ, ಬಾಗಿಲು ಡಾಲ್ ಬಿಡೀರಂತ ಎಲ್ಲ ನನ್ನ ಬಾಗಿಲು ಹೊಡ್ದು. ಯಾರು ಸಡನ್ನಾಗಿ ಬಂದ್ಬಿಟ್ಟು ಐ ತೆಗೀರಿ ಬಾಗಿಲು ಅಂತ ಅಂತವ್ರೆ. ಪಾ ಜೀವನ ಬಾಯಿಗೆ ಬಂದ್ಬಿಟ್ಟು ತಗ್ಲಾಕೊಂಡೆ, ತಗ್ಲಾಕೊಂಬಿಟ್ಟೆ ಅಂತ ಅನ್ಕೋಬಿಟ್ಟೆ. ಜಸ್ಟ್ ಮಿಸ್ಸು, ಕಾಂಡ್ ಗಾಬರಿ ಆಗ್ತೈತೆ. ಕರೆಕ್ಟಾಗಿ ಟೈಮು ಮೂರು ಹನ್ನೆರಡು, ನಾಲ್ಕು ಗಂಟೆ, ಐದು ಗಂಟೆ, ಆರು ಗಂಟೆ, ಇನ್ನು ಮೂರುವರೆ ಅವರ್ ಐತೆ. ಸೆಕ್ಯೂರಿಟೀಸ್ ಅಂತೂ ಎಲ್ಲ ಕಡೆ ಹುಡ್ಕಾಡ್ತಿರ್ತಾರೆ, ಎಲ್ಲೋದ ಎಲ್ಲೋದ ಅಂತ. ನಾಲ್ಕು ಗಂಟೆವರೆಗೆ ಇದ್ಬಿಟ್ಟು ನಾಲ್ಕು ಗಂಟೆ ಮೇಲೆ ಹೊರ್ಟೋಗ್ಬಿಡ್ತೀನಿ. ಯಾರೇ ಬಂದರೂ ಬಾಗಿಲಂತೂ ತೆಗೆಯೋದೇ ಇಲ್ಲ, ಸೈಲೆಂಟಾಗಿರ್ತೀನಿ. ಬಟ್ ಟೈಮ್ ಸ್ಪೆಂಡ್ ಮಾಡೋದಕ್ಕಷ್ಟೇ ಬಾತ್ರೂಮಲ್ಲೇ. ಗುರು ಕರೆಕ್ಟಾಗಿ ಟೈಮ್ ಇವಾಗ ನಾಲ್ಕು ಗಂಟೆ ಆಗಿದೆ. ಯಾರು ಯಾರು ಆಚೆ ಇಲ್ಲ. ಈ ಬಾತ್ರೂಮು ಯಾರು ಫ್ಲಶ್ ಬಿಟ್ಟು ನಮ್ಮಕ್ಲೇ ಇಲ್ಲ, ಆದರೂ ಕೂಡ ಮಾತು ಮಾತಕ್ಕೂ ಫ್ಲಶ್ ಹೊಡಿತಾನೆ ಇತ್ತದು. ಏನು ಯಾರಿಲ್ಲ. ಸರಿ ಆಚೆ ಹೋಗೋಣ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೇನೆ. ಇಲ್ಲಿಗೂ ಬಂದೆ, ಯಾವುದೋ ಲಿಫ್ಟ್ ಇದೆ. ಗುರು ಈ ಪ್ಲೇಸ್ ನೋಡು ಗುರು. ಇನ್ನೂ ಡೌನ್ ಹೊರಟೋಗ್ಬಿಡ್ತೀನಿ, ಬೇಡಪ್ಪ. ಮೂರು ನಾಲ್ಕು ಗಂಟೆ, ಒಂದು ಇನ್ನೂ ಎರಡು. ಸೊ ನೋಡ್ಬೋದು ಟೈಮು ನಾಲ್ಕು ಗಂಟೆ ಆಗೈತೆ. ಇನ್ನೂ ಎರಡೂವರೆ ಅವರ್ ವೆಯ್ಟ್ ಮಾಡಬೇಕು. ಇವಾಗ ನಾನು ಯಾವುದೋ ಬೇಸ್ಮೆಂಟಲ್ಲಿದ್ದೀನಿ ಅನಿಸುತ್ತೆ. ಯಾರು ಸೆಕ್ಯೂರಿಟಿಗಳ ಯಾರೋ ಕಾಣ್ತಾ ಇಲ್ಲ, ಯಾರೋ ಬೇಸ್ಮೆಂಟಲ್ಲಿದ್ದೀನಿ ನಾನು. ಹ್ಞೂ ಬೇಸ್ಮೆಂಟ್ ಇದು. ಇನ್ನೂ ಇಲ್ಲೆಲ್ಲ ಕಟ್ತಾನೆ ಇದ್ದಾರೆ, ಇನ್ನೂ ಕಟ್ಟಿಲ್ಲ ನೋಡಿ. ಹೋಗೋಣ ಆ ಕಡೆ.
ಬನ್ನಿ ನೋಡಿ ಬರೋಣ. ಯಾರು ನೋಡಿದ್ರೆ ಆಮೇಲೆ ಅಯ್ಯೋ ಇಲ್ಲಿಂದನೇ ನೋಡ್ರಿಪ್ಪ, ಸುಮ್ಮನೆ ಅಲ್ಲ ಯಾಕೆ ಹೋಗೋದು. ಮೊದಲೇ ಇದ್ಯಾವುದೋ ಬೇಸ್ಮೆಂಟ್ಗಳಲ್ಲಿ ಅಥವಾ ದೆವ್ವ ಗಿವ್ವ ಅಂತ ಹೇಳ್ತಾ ಇರ್ತಾರೆ, ಅವಾಗ ಅವಾಗ ನಾನು ಕೇಳ್ಪಟ್ಟಿದ್ದೀನಿ. ಇಲ್ಲಿ ಬೇರೆ ನಾನು ಒಬ್ಬನೇ ಇದ್ದೀನಿ. ಯಾವುದೋ ಖಾಲಿ ಜಾಗ ಇದೆ, ನೋಡೋಣ ಬನ್ನಿ. ಸೊ ಅದೇ ಥರ ಇದು ಸ್ಟೇರ್ ಕೇಸು. ಗುರು ಅವ್ರು ಯಾರೋ ನಡ್ಕೊ ಬರ್ತಿರೋ ಥರ ಸದ್ದು ಬಂತು, ಓಡೋಗ್ಬಿಟ್ಟೆ. ಇವಾಗ ತರ್ಡ್ ಫ್ಲೋರ್ಗೆ ಹೋಗೋಣ, ಸೆಕೆಂಡ್ ಫ್ಲೋರ್ ಇದ್ದಿದ್ದು ಸಾಕು. ಎಲ್ಲೋ ಮಾತಾಡ್ತಿರೋ ಸೌಂಡ್ ಬರ್ತಾಯಿತ್ತು. ಗುರು ಪಿ ವಿ ಆರ್ಗೆ ಬಂದೆ ಗುರು, ಪಿ we are ಹತ್ರಲ್ಲಿದ್ದೀನಿ ನೋಡಿ. ಹಂಗೆ ಪಿ we are ಇದು ಯಾವುದು ಡೆಡ್ ಎಂಡ್ ಇದೆ ಅದು. ವಾಪಸ್ ಹಂಗೆ ಹೋಗೋಣ. ಅಯ್ಯೋ ಈ ಕಡೆನೇ ಬರ್ತಾವನಲ್ಲೋ ಸೆಕ್ಯೂರಿಟಿ. ನೋಡಲ್ಲಿ.
Twenty minutes later.
So guys, time is ಐದು ಇಪ್ಪತ್ತೊಂಬತ್ತು ಮಾರ್ನಿಂಗ್ ಎ ಎಮ್. ಸೊ ಪ್ರೆಸೆಂಟಾಗಿ ಅಟ್ ನಾವು ಮಾಲಲ್ಲೇ ಇದ್ದೀನಿ, ನನ್ನನ್ನು ಬಿಟ್ಟರೆ ಯಾರೂ ಇಲ್ಲ. ಈಗ ನಾನು ಗ್ರೌಂಡ್ ಫ್ಲೋರ್ನಲ್ಲಿದ್ದೀನಿ.
ಇನ್ನೇನೋ ತಗ್ಲಾಕೋಬಿಡ್ತೀನಿ ಅನ್ನೋ ಭಯದಿಂದ ಮತ್ತೆ ಫೋರ್ತ್ ಫ್ಲೋರ್ಗೆ ಬಂದೆ. ವಾಶ್ರೂಮಲ್ಲಿ ಇದ್ದು ಇವಾಗ ಹೋಗ್ತಾ ಇದ್ದೀನಿ. ಆರು ಹದಿನೈದು ಆಗಿದೆ.
ಹೋಗ್ತಾ ಇದ್ದೀನಿ. ಎಲ್ಲ ಸೆಕ್ಯೂರಿಟಿಗಳಿಗೆ ಒಂದು ಚಮಕ್ ಕೊಡ್ತೀನಿ, ಕೋಟೆ ಕೊಡ್ತೀನಿ. ಅವರೆಲ್ಲ ಕೆಳಗಡೆ ಇದ್ದಾರೆ. ಎಲ್ಲ ಸೆಕ್ಯೂರಿಟಿಗಳು ಕೂಡ ಒಂದು ಒಗ್ಗೂಟಾಗಿದ್ದಾರೆ. ನಾನು ಕೆಳಗಡೆ ಸಿಗ್ತೀನಿ.
ಇವಾಗ ಹೋಗ್ತಿರೋ ಸೆಕ್ಯೂರಿಟಿಗಳೆಲ್ಲ ಮಾರ್ನಿಂಗ್ ಶಿಫ್ಟ್ ಅವರು, ನೈಟ್ ಶಿಫ್ಟ್ ಅವರೆಲ್ಲ ಬೆಳ ಬೆಳಗ್ಗೆನೇ ಹೊರಟೋಗಿದ್ದಾರೆ. ಗೊತ್ತಿದ್ದಿದ್ರೆ ನನ್ನ ಲಾಕ್ ಮಾಡ್ಕೊಳ್ತಿದ್ರು ಅವ್ರು, ಬಟ್ ಅವ್ರಿಗೆಲ್ಲ ಏನೂ ಗೊತ್ತಿಲ್ಲ. ನೈಟ್ ಶಿಫ್ಟ್ ಮ್ಯಾನೇಜರ್ ಇನ್ನೂ ಒಬ್ರು ಇಬ್ಬರು ಇದ್ದಾರೆ ಅಷ್ಟೇ ಇಲ್ಲಿ. ಇವಾಗ ಏನಾಗುತ್ತೆ ನೋಡಿ.
ಸೆಕ್ಯೂರಿಟಿ
ಬರ್ಲಾ ಮಾಮ?
ಓಡೋ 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 ಓಡಲೇ
ಗೇಟ್ ಬೀಗ ಹಾಕ್ಬಿಟ್ಟವ್ರೆ
ಓಡಲೇ
ಅಮ್ಮನ. ಅದಕ್ಕೇನು
ಲಾಂಗು ಗಿಂಗು ಹಿಡಿಯಂಗಿಲ್ಲ, ಜೋಗಿ ಬಂದ ಏ.
ಎಲ್ಲ ಸೆಕ್ಯೂರಿಟಿಗಳೆಲ್ಲ ಬಂದು ನೋಡ್ತಿದ್ದಾರೆ. ಟಾಟಾ ಬಾಯ್ ಬಾಯ್. ನಾನು ಅಲ್ಲಿಂದ ಏನು ತಗೊಂಡಿದ್ದೆ, ಏನು ತಗೋಬಾ ಅಂತ ಹೇಳಿದ್ದ, ತಗೊಂಡಿದ್ದೀನಿ. ಅಲ್ಲೇ ಅಂತೂ ಇಡಲಿಲ್ಲ. ತಗೊಂಡಿರೋದು ಒಂದು ವಾಟರ್ ಬಾಟಲ್, ಒಂದು ಸ್ಟೆಪ್ನರ್.
Flashback.
ಅಣ್ಣ, ಈಗ ನಂಗೊಂದು ಚಾಲೆಂಜ್ ಕೊಟ್ಟಿದ್ದೆ. ಆ ಟಾಸ್ಕ್ ಏನಪ್ಪ ಅಂತಂದರೆ, ಬರ್ಬೇಕಾದ್ರೆ ನಾ ಏನಾದ್ರು ಒಂದು ತಗೋಬಾ ಅಂತ ಹೇಳಿದ್ದೆ. ಎನಿಥಿಂಗ್ ಏನಾದರೂ ಆಗಿರ್ಬೋದು, ಐಟಮ್ ದೊಡ್ಡದಾರ ಆಗಿರ್ಬೋದು, ಚಿಕ್ಕದಾರ ಆಗಿರ್ಬೋದು, ಎನಿಥಿಂಗ್ ಏನಾರು ಆಗಿರ್ಬೋದು ತಗೋಬಾ ಅಂತ ಹೇಳಿದ್ದೆ. ಸೊ ತಗೊಳ್ತಾ ಇದ್ದೀನಿ, ಯಾರಿಗೂ ಗೊತ್ತಿಲ್ಲ ತಗೊಳ್ತಾ ಇರೋವಂಥದ್ದು.
ಕಿರಿ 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 ಕಿರಾತಕ, ಕಿರಿ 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 ಕಿರಾತಕ, ಕಿರಿ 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 ಕಿರಾತಕ, ಕಿರಿ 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 ಕಿರಾತಕ, ಈ ಕಿಲಾಡಿ ಕಿಂಗ ಬಾಜಿ ಕಟ್ಟೋ ಸಿಂಗ ಗೆದ್ದ ಗೆಲ್ಲೋ ರಂಗ.
ಒಂದು ವಾಟರ್ ಬಾಟಲ್, ಸ್ಟೆಪ್ನರ್ ತಗೊಳ್ತಾ ಇದ್ದೀನಿ. ಟಾಸ್ಕ್ ಕಂಪ್ಲೀಟ್ ಮಾಡಿದ್ದೀನಿ, ಎಲ್ಲರೂ ತಗೊಂಡಿದ್ದೀನಿ, ಕಂಪ್ಲೀಟ್ ಮಾಡಿದ್ದೀನಿ. ಟಾಸ್ಕ್ ಕಂಪ್ಲೀಟ್ ಮಾಡಿದ್ರೆ ಏನೋ ಒಂದು ಗಿಫ್ಟ್ ಕೊಡ್ತೀನಿ ಅಂತ ನಮ್ಮ ಅಧ್ಯಕ್ಷರು ಹೇಳಿದರು. ಸೊ ಏನು ಗಿಫ್ಟ್ ಕೊಡ್ತಾರೆ ನೋಡೋಣ. See you in next video, bye.